Guys, a little bit back. Soumya.
ಪಾಪ ಇನ್ನೊಂದು ಮಗು.
ಮೇಡಮ್ ಅಂತೂ ಅವರೆಲ್ಲ ಸೇರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ತಿಂಗಳೊಳಗೆ ಆ ಪ್ರಾಜೆಕ್ಟ್ ಕೂಡ ಮಾಡಿ, ಅಲ್ಲಿ ಏನಾದ್ರು ಸಣ್ಣ ಪುಟ್ಟ ಏನಾದ್ರು ವ್ಯತ್ಯಾಸ ಇದ್ದರೆ ನಾನು ಕೂಡ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹತ್ರ ಮಾತಾಡಿ ನಿಮ್ಮ ಜೊತೆಗೂಡಿ ಅದನ್ನೊಂದು ಮಾಡಿಸ್ಕೊಟ್ಟು ನಿಮ್ಮ ಮಕ್ಕಳನ್ನು ಕೂಡ ಆ ಹೊಸ ಬಿಲ್ಡಿಂಗ್ಗೆ ಒಂದು ಶಿಫ್ಟ್ ಮಾಡೋಕೆ ಜೊತೆಯಲ್ಲಿ ನಾನು ರೋಟ್ರಿಲಿ ಇರ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಸೀತಾರಾಮ್.
ಶಾಲೆಗೆ ಮತ್ತೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಲಿಕ್ಕೆ ಸಿದ್ಧನಾಗಿದ್ದೀನಿ ಅಂತ ಹೇಳಿ ಭರವಸೆ ಕೊಟ್ಟಂತ ಜಯಶಂಕರ್ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸೊ ಕೊನೆಯದಾಗಿ thank you so much ನಮ್ಮ ರೋಟರಿ ಕನಕಪುರ, ರೋಟ್ರಾಕ್ಟ್ ಕೋರಮಂಗಲ ಎಲ್ರಿಗೂ ಕೂಡ, ಗ್ರಾಮ ಪಂಚಾಯತ್ ಸದಸ್ಯರಿಗೂ ಎಲ್ರಿಗೂ ಕೂಡ, ಅಂಡ್ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ. Frankly speaking, I very happy today. ಏಕೆಂದರೆ ನಮ್ಮಲ್ಲಿ ಸ್ಟಡಿ ಮಾಡ್ತಕ್ಕಂಥ ಮಕ್ಕಳು 2 years back it was 22. The total strength is 22. It is going to be closed school. ಈಗ ಆಲ್ರೆಡಿ ಈ ಸ್ಕೂಲ್ ಕ್ಲೋಸ್ ಇದೆ, ತಿಗಳಹಳ್ಳಿ ಸ್ಕೂಲ್ ಕ್ಲೋಸ್ ಆಗಿದೆ, ಬೂದ್ಗುಪ್ಪೆ ಸ್ಕೂಲ್ ಕ್ಲೋಸ್ ಆಗಿದೆ. ಸೊ ಇದು ಎಂಟೈರ್ ಅವರ್ ಕಲ್ಲಹಳ್ಳಿ panchayat, this is the only the school which has no number of this thing admission.
ಇಲ್ಲ ಇಲ್ಲ ಬಿಡಿ ಸರ್, ಆ ಥರ ತಿಂಗಳಲ್ಲಿ ಏನಾದ್ರು ಮಾಡಿ.
So ಹಾಗಾಗಿ ನಮಗೆ ಇಂಗ್ಲೀಷ್ ಮೀಡಿಯಮ್ ಕೂಡ ನಾವು ಆ್ಯಕ್ಚುಲಿ ಇದು ಮಾಡಿದ್ವಿ ಇಲ್ಲಿ ನಿಯರ್ ಬೈ ಸರ್.
ಈಗ ಇನ್ಕ್ರೀಸ್ ಆಗಿದೆಯಾ? ಈಗ ಇನ್ಕ್ರೀಸ್ ಆಗಿದೆಯಾ ಸ್ಟೂಡೆಂಟ್? ಈಗ ಇನ್ಕ್ರೀಸ್ ಮಾಡಿದ್ದೀರಾ?
ಹಾಂ sir, from 22 to it's came from 51. ನಾವು ಈಗ ಒಂದು ಮೂರು ಫ್ಯಾಮಿಲಿನವರು ಸ್ವಲ್ಪ ಒಂದು ವಾರದಿಂದ ಹೊರಗಡೆ ಇದಾಗಿದ್ದಾರೆ. ಸೊ ಇಬ್ಬಿಬ್ರು ಮಕ್ಕಳದ್ದು ಫ್ಯಾಮಿಲಿ ಇಶ್ಯೂಸ್ ಆಗಿ, ಸೊ ಅದು ಇನ್ನೂ ಇನ್ ಬಿಟ್ವೀನ್ ಇದೆ. ಇಲ್ಲಾಂದ್ರೆ ಅಷ್ಟು ಸ್ಟ್ರೆಂತ್ ಮಾಡಿದ್ವಿ. ಆಮೇಲೆ ನಮ್ಮ ಆಸೆ ಇದ್ದಿದ್ದು ಇಂಗ್ಲೀಷ್ ಮೀಡಿಯಮು ಮಾಡಬೇಕು ಅಂತ ಹೇಳಿ. ಸೊ ಸರ್ಕಾರ ಒಟ್ಟಿಗೆ ಇಂಗ್ಲೀಷ್ ಮೀಡಿಯಮ್ಗೆ ಗೌರ್ಮೆಂಟ್ ಸ್ಕೂಲ್ ಪರ್ಮಿಷನ್ ಕೊಡೋದಿಲ್ಲ, ಹಂತ ಹಂತವಾಗಿ ಒಂದೊಂದೇ ಕ್ಲಾಸ್ ಒಂದೊಂದೇ ಕ್ಲಾಸ್ ಕೊಡ್ತಾರೆ. ಸೊ ಅದಕ್ಕೆ ಈ ಸಲ ಅಪ್ಲೈ ಮಾಡಿದ್ವಿ.
ಈಗ 22ರಿಂದ ನೀವು 51ಕ್ಕೆ ತೊಗೊಂಡೋಗಿದ್ದೀರಾ.
ಹಾಂ ಸರ್, ಸೊ ಹಾಗಾಗಿ ನಮ್ಗೆ ಆಸೆ ಐತಿ, ಈ ವರ್ಷ ನಮ್ಮ ಪ್ರೋಸೆಸ್ ಎಲ್ಲ ಕೊಂದು ಇದು ಮಾಡಿದ್ವಿ ಸರ್. ಅದನ್ನ ಏನೆಲ್ಲ ಕೊಡಬೇಕು ನಮ್ಮ DDP ಆಫೀಸ್ಗೆ ಎಲ್ಲ ಮಾಡಿದ್ವಿ. ಆದ್ರೆ ನಾರ್ಮ್ಸ್ ಪ್ರಕಾರ ಕೊಡ್ಲಿಕ್ಕೆ ಬರಲ್ಲ ಅಂತ ಲಾಸ್ಟ್ ಮೂಮೆಂಟ್ ರಿಜೆಕ್ಟ್ ಮಾಡಿದ್ರು. ಆಕ್ಚುಲಿ ನಾವು ಪಾಂಪ್ಲೆಟ್, ಬ್ಯಾನರ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಸೊ ಇಂಗ್ಲಿಷ್ ಮೀಡಿಯಂ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು, because ಈಗ ಪೇರೆಂಟ್ಸ್ ಎಲ್ಲರಿಗೂ ಅದೊಂದು ಇದಾಗ್ಬಿಟ್ಟಿದೆ, ನಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಓದಬೇಕು ಅಂತ ಹೇಳಿ. So on our own risk, ನಮ್ಗೆ ಇವಾಗ ಕನ್ನಡ ಮೀಡಿಯಂ ಅಲ್ಲಿ ಒಂದು ಸೆಕ್ಷನ್ ಪಾಠ ಮಾಡೋದು ಅಷ್ಟೇ ಸಂಬಳ, one more sections English medium open ಮಾಡಿದ್ರು ನಮ್ಗೆ ಅಷ್ಟೇ ಸಂಬಳ.
ಹಾಂ,
So with our efforts and ನಾವು ಮಾಡೋಣ ಡೆಡಿಕೇಶನ್ ಆಗಿ ಸ್ವಲ್ಪ ಸ್ಟ್ರೆಂತ್ ಇನ್ನೂ ಜಾಸ್ತಿ ಮಾಡೋಣ ಅಂತ ಹೇಳಿ ಮಾಡಿದ್ವಿ.
ಈಗ ಕಲ್ಲಳ್ಳಿ
ಇಲ್ಲಿ ನಮ್ಮ ಕಲ್ಲಳ್ಳಿ ಶಾಲೆಗೆ ನಿಯರ್ ಬೈ 1 ಕಿಲೋಮೀಟರ್ ರೇಡಿಯಸ್ ಅಲ್ಲಿ 3 ಪ್ರೈವೇಟ್ ಸ್ಕೂಲ್ಸ್ ಇದೆ, Podar, Mother Teresa, BGS ಅಂತೆಲ್ಲ.
ಬರ್ತೀನಿ.
So it's very difficult to maintain the strength and administration in the school. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ನಮ್ಮಲ್ಲಿ ಏನೆಲ್ಲ ಮಕ್ಕಳು ಅಡ್ಮಿಷನ್ ಆಗಿದೆ, more than 35% are orphans.
Orphans ಇದ್ದಾರಾ?
Yes sir, more than 35%. And very happy, sorry for that. ನನಗೆ ಇವಾಗ ಸರ್ ಅದ್ಯಾರೋ ಗೌರ್ಮೆಂಟ್ ಸ್ಕೀಮಲ್ಲಿ 24,000 ಸ್ಕಾಲರ್ಶಿಪ್ ಎಲ್ಲ ಕೊಡ್ತಾರೆ ಅಂತ ಹೇಳಿದ್ರು. ಅದನ್ನೆಲ್ಲ ಅಪ್ಲೈ ಮಾಡಲಿಕ್ಕೆಲ್ಲ ಒಂದಷ್ಟು ಇದು ಮಾಡಿದ್ವಿ. So from last 3 years a single rupee is not collected from the student.
ಎಷ್ಟು ಜನ ಇದ್ದಾರೆ?
So government fees ಇದೆ, ಸ್ಟ್ಯಾಂಪ್ ಫೀಸಸ್ಸು, ಟ್ಯೂಷನ್ ಫೀಸಸ್ಸು, ಮತ್ತು ವೀಕೆಂಡ್ ಫೀಸಸ್ಸು, ಸ್ಪೋರ್ಟ್ಸ್ ಫೀಸಸ್ ಅಂತೆಲ್ಲ.
ಸತೀಶ್. ಹ್ಞೂ
That also I am not going to collect. ಇಲ್ಲಿ ಯಾರೇ ಬಂದ್ರು ಏನೇ ಒಂದು ಸರ್ಟಿಫಿಕೇಟ್ ತೊಗೊಂಡೋಗಿ, ಹಳೆ ವರ್ಷ ತೊಗೊಂಡೋಗಿ, ಈ ವರ್ಷ ತೊಗೊಂಡೋಗಿ, they will come with empty hand, they will go with the certificates.
ಯಾವ
So ಆ ಥರ ಮಾಡಿದ್ದೀವಿ.
ಯಾವ
ಯಾರ ಹತ್ರನೂ ಏನೋ ಒಂದು ರೂಪಾಯಿನೂ ನಾವು ಫೀಸನ್ನ, ಗೌರ್ಮೆಂಟ್ ಫೀಸ್ ಕೂಡ ವಸೂಲಿ ಮಾಡ್ತಾ ಇಲ್ಲ. ಸೊ ನಮ್ಮಂಥ ಸ್ನೇಹಿತರು ಸುಮಾರು ಜನ ಸ್ವಲ್ಪ ಬೇರೆ ಕಡೆಯಿಂದ ಫಂಡ್ಸ್ ಎಲ್ಲ ತಗೊಂಡ್ವಿ ಸರ್.
ಎಲ್ಲಿ ಬರ್ತಾರೆ?
ಈಗ ಆಕ್ಚುಲಿ ಇದೆಲ್ಲ ಅಲ್ಲಿ ಕೆಳಗಡೆ ನೀವು ಒಳಗಡೆ ಬರುವ ಪರಿಸ್ಥಿತಿ ಇರಲಿಲ್ಲ. ಈ ಶಾಲೆ ಕ್ಲೋಸ್ ಆಗಿ 7 ವರ್ಷ ಆಗಿತ್ತು.
ಹ್ಞೂ ಹ್ಞೂ ಇಲ್ಲಿ ಕಲ್ಲಲ್ಲಿ ಒಂದು 5 ನಿಮಿಷ ಬರ್ತೀನಿ.
ಸೊ ಇಲ್ಲಿ ಒಳಗಡೆ ಬರುವಂಥ ಎಂಟ್ರಿ ಮಾಡೋ ಪರಿಸ್ಥಿತಿನೇ ಇರಲಿಲ್ಲ. ಸೊ ಹೂವಿನ ಹೊಳೆ ಫೌಂಡೇಶನ್ ಅಂತೇಳಿ ನನ್ನ ಸೀನಿಯರ್ ಸ್ಟೂಡೆಂಟ್ಸ್ ಒಂದು 3-4 ಜನ ಅಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ನಿಯರ್ಲಿ 6 to 7 lakhs rupees ಅವ್ರಿಗೆ ಇನ್ವೆಸ್ಟ್ ಮಾಡೋದು ಸರ್. ಇಲ್ಲ ಅಂದ್ರೆ ಇಷ್ಟು ವರ್ಷ ಇರೋಕ್ಕಾಗ್ತಿಲ್ಲ 2 ಇಯರ್ಸ್ ಇಂದ. ಸೊ ಸ್ಮಾರ್ಟ್ TV ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಫುಲ್ಲು ರಿನೋವೇಷನ್ನೇ ಮಾಡಿದ್ರು ಅವ್ರು ಆಕ್ಚುಲಿ ಪ್ರತಿಯೊಂದನ್ನು ಅವರಿಂದ ಮಾಡಿದ್ವಿ. ಆಮೇಲೆ ಒಂದಷ್ಟು ಜನ ಸ್ನೇಹಿತರುಗಳು ಕೂಡ ಡೋನರ್ಸ್ ಎಲ್ಲ ಬಂದ್ರು, ಯಾರೆಲ್ಲ ಏನೋ ಸಿಗ್ತಾರೋ ಅವ್ರ ಹತ್ರ ಒಂದು ವಿಶ್ವಾಸಕ್ಕೆ ಮಾತಾಡೋದು, ದಯವಿಟ್ಟು ನಮ್ಮ ಶಾಲೆ ಮಕ್ಕಳಿಗೆ ಏನಾಗುತ್ತೆ ಅದು ಮಾಡಿ ಅಂತ ಹೇಳೋದು. ಸೊ ಅದೆಲ್ಲ ಆಯ್ತು. ಲಾಸ್ಟ್ ಒಂದು 15 ಡೇಸ್ ಬ್ಯಾಕು ಅಡುಗೆ ಮನೆಗೆ ಪೂರ್ತಿ ಒಂದು ಹೊಸ ಸೆಟ್ ಪಾತ್ರೆಗಳು ಬಂತು ಸರ್. ನನ್ನ PDO friend ಒಬ್ರು ಬೆಂಗಳೂರಿಂದ ತಂದು ಕೊಟ್ಟರು. ಊಟ ತಟ್ಟೆ ಲೋಟ ಇರಲಿಲ್ಲ. 4 ಇಯರ್ಸ್ ಬ್ಯಾಕ್ ಇರಲಿಲ್ಲ, PDO ಇಂದ ತರಿಸ್ಕೊಂಡಿದ್ದೆ. ಅಡುಗೆ ಮನೆ ಸೆಟ್ ಬಂದಿತ್ತು, ತಟ್ಟೆ ಸೆಟ್ ಬಂದಿಲ್ಲ. ಈಗ ಅದು ಆಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮ ಕಡೆಯಿಂದ ಬಂತು. Thank you so much for that sir.
Okay, thank you. ಈಗ ಟೈಮ್ ಟು ರೋಟ್ರಾಕ್ಟರ್ಸ್. ನಮ್ದು ಮುಗೀತು, ಇಲ್ಲಿಗೆ ಕಾರ್ಯಕ್ರಮ ಮುಗೀತು.
Yes sir.
ನಾವು ಕುತ್ಕೊಬೇಕಾ ಕೂತಿರ್ತೀವಿ, ಎದ್ದೋಗಿ ಅಂದರೆ ಎದ್ದೋಗ್ತೀವಿ, ನೋ ಪ್ರಾಬ್ಲಮ್. ನೀವು ತಟ್ಟೆ ಲೋಟ ಕೊಡಿ, ಬಿಸ್ಕೆಟ್ಸ್ ಕೊಡಿ, ಅದ್ರ ಜೊತೆ ಜೊತೆ ಅದ್ರ ಪಿಕ್ಚರನ್ನು ಕಳಿಸ್ತೀನಿ ಅಂತಂದಿದ್ದಾರೆ, ಕಳಿಸ್ತಾರೆ. ಆಮೇಲೆ ನಿಮ್ಮ ಹತ್ರ ಇದೆಯಾ? ಇದ್ರೆ ಒಂದು ಶೋ ಮಿ. ಅದು ತುಂಬ ಒಂದು ಕಂಪ್ನಿ CSR ಕಂಪನಿಯಿಂದ ಮಾಡಿರ್ತಕ್ಕಂಥದ್ದು. ಅದನ್ನು ಒಂದು ಮಾಡೋಣ, ತುಂಬ ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ, ಹೈಜೀನಾಗೂ ಇರುತ್ತೆ.
ಸೊ ಅದನ್ನು ಎಷ್ಟು ಸಾಧ್ಯ ಆಗುತ್ತೆ ನಮಗೆ ಒಂದು 50 ಜನ ಮಕ್ಕಳಿಗೆ ಎಷ್ಟು, ಎರಡು ಮೂರು ಹೆಣ್ಮಕ್ಳಿಗೆ ಒಂದು ಸಪ್ರೇಟ್ ಮೇಡಮ್, ಹೆಣ್ಮಕ್ಳಿಗೆ ಒಂದು ಸಪ್ರೇಟು, ಗಂಡು ಮಕ್ಳಿಗೆ ಒಂದು ಸಪ್ರೇಟು, ಈ ಥರದ್ದೊಂದು ಅವಶ್ಯಕತೆ ಇದೆ. ಸೊ ಇದನ್ನು ನೋಡಿ ಸಣ್ಣ ಪುಟ್ಟ ಏನೇನು ಎಕ್ಸ್ಟ್ರಾ ಖರ್ಚು ಬರುತ್ತೆ ಅದನ್ನು ನಾವು ಕೂಡ ನಮ್ಮ ಕ್ಲಬ್ಬಿಂದ ಭರಿಸ್ತೀವಿ. ಅಲ್ಲೇನು ಪೈಪ್ ಲೈನ್ ಇರ್ಬೋದು, ಟ್ಯಾಂಕ್ಗಳಿರ್ಬೋದು, ಅದೆಲ್ಲ ನಾವು ಮಾಡ್ಕೊಡ್ತೀವಿ. ಸೊ ಇನ್ನು ಉಳಿದಂತೆ ಅದನ್ನು ಏನು ಆಗ್ಬೋದು ಅದನ್ನು ಒಂದಿಷ್ಟು ಆದಷ್ಟು ಬೇಗ ಮಾಡಿದ್ರೆ ಇಲ್ಲಿ ಒಂದು ಅಂಗನವಾಡಿ ಶಾಲೆಯಲ್ಲಿ ಇವರೆಲ್ಲ ಮಕ್ಕಳನ್ನ ಅಲ್ಲಿ ಸ್ಕೂಲು ಬಿದ್ದೋಗಿರೋದ್ರಿಂದ ಆ ಸರ್ಕಲಲ್ಲೇ ಇತ್ತು ಸ್ಕೂಲು, ನೀವು ಅಬ್ಸರ್ವ್ ಮಾಡಿರ್ಲಿಕ್ಕಿಲ್ಲ. ಆ ಸರ್ಕಲಲ್ಲೆಲ್ಲ ಹಾಳಾಗಿ ಹಳೆಯ ಬಿಲ್ಡಿಂಗ್ ಇದ್ದಿದ್ರಿಂದ ಅಲ್ಲಿ ಚಿಕ್ಕ ಜಾಗ ಬೇರೆ ಇತ್ತು. ಸೊ ಅದನ್ನ ಹೊರಗಡೆ ಮಾಡಿ ಒಂದು ಕಾಂಪೌಂಡನ್ನು ಮಾಡಿ ಅಲ್ಲಿ ಗಿಡಗಳನ್ನು ನೆಟ್ಟು ಒಳ್ಳೆ ಪರಿಸರದಲ್ಲಿ ಮಕ್ಕಳು ಬೆಳಿಬೇಕು ಅಂತಂತೇಳಿ ನಮ್ಮ ನಾಯಕರುಗಳು ಅವರು ತೀರ್ಮಾನ ಮಾಡಿ ಅಲ್ಲಿ ಸ್ಕೂಲ್ ಬಿಲ್ಡಿಂಗನ್ನು ಮಾಡಿದ್ದಾರೆ. ಈಗ ಅಲ್ಲಿ ಮೂಲಭೂತ ಸೌಕರ್ಯಗಳೇನು ಮೇಜರಾಗಿ ಟಾಯ್ಲೆಟು, ನೀರು ಮತ್ತು ಕುಡಿಯೋ ನೀರು. ಈಗ ನೀರದೊಂದು ನಿನ್ನೆ ಇವ್ರಿಗೆಲ್ಲ ಪ್ರೆಷರ್ ಹಾಕಿ ಆ್ಯಕ್ಚುಲಾಗಿ ಅವರು ತುಂಬ ಪ್ರೆಷರೇ ತೊಗೊಂಡಿದ್ದಾರೆ ಮಾಸ್ಟ್ರು ಇವರು ಎಲ್ಲನೂ ಅದನ್ನು ತುಂಬ ಪ್ರೆಸ್ಫುಲಿ ತೊಗೊಂಡು ನೀರು ಒಂದು ವ್ಯವಸ್ಥೆ ಆಗಿದೆ, ಮೇಲ್ಗಡೆ ಟ್ಯಾಂಕು ವ್ಯವಸ್ಥೆ ಇದೆ, ಎಲ್ಲ ರೆಡಿ ಇದೆ. ನಮಗೆ ಬೇಕಾಗಿರೋದೇನೀಗ ಟಾಯ್ಲೆಟ್, ಮೇಜರಾಗಿ ಅರ್ಜೆಂಟ್ಲಿ ಎಮರ್ಜೆನ್ಸಿ ಟಾಯ್ಲೆಟ್. ಇಷ್ಟು ಜನ ಮಕ್ಕಳು ಬೆಳಗ್ಗೆ ಸ್ಕೂಲ್ಗೆ ಹೋಗಿ ರಾತ್ರಿವರೆಗೂ ಮಕ್ಕಳು ಟಾಯ್ಲೆಟ್ಗೆ ಹೋಗದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಾಗಿ ಮೇಜರ್ ಟಾಯ್ಲೆಟ್ ಅವಶ್ಯಕತೆ ಇರೋದ್ರಿಂದ ನೀವು ನಾವೆಲ್ಲರೂ ಸೇರಿ ಇನ್ನೊಂದು 15 ದಿವಸದಲ್ಲೇ ಈ ಟಾಯ್ಲೆಟ್ ಪ್ರಾಜೆಕ್ಟನ್ನು ಮಾಡೋ ಥರ ಒಂದು ವ್ಯವಸ್ಥೆಯನ್ನು ಮಾಡೋಣ. ಇದು ಈಸಿಯಾಗಿ ಭಾಳಷ್ಟು ಬೇಗನೆ ಆಗುತ್ತೆ. ಇದು ಶೀಟ್ ಇದರಲ್ಲೇ ಮಾಡ್ತಕ್ಕಂಥದ್ದು. ಸೊ ಏನು ತುಂಬ ಚೆನ್ನಾಗಿರುತ್ತೆ. 3-4 ಕಡೆ ಇನ್ಸ್ಟಾಲ್ ಮಾಡಿದ್ದಾರೆ, ಈಗ ತುಂಬ ಚೆನ್ನಾಗಿದೆ. ಸೊ ಇದನ್ನ ಮಾಡೋಣ. ಆಮೇಲೆ ಬಿಲ್ಡಿಂಗ್ ಸ್ಟ್ರಕ್ಚರಲ್ಲಿ ಬೇಕಾದರೆ ಆಮೇಲೆ ನಿಧಾನಕ್ಕೆ ಮಾಡೋಣ. ಈಗ ಸದ್ಯಕ್ಕಂತೂ ಈಗ ನೀಟಾಗಿ ಇದಕ್ಕೆ ಹೋಗೋದಕ್ಕೆ ಒಂದು ಸ್ವಲ್ಪ ಮುಂದೆಗಡೆ ಎಲ್ಲ ಸಿಮೆಂಟ್ ಗಿಮೆಂಟ್ ಹಾಕಿಸಿ ಅದೇನು ಬೇಕು ನೀಟಾಗಿ ಮಾಡ್ಕೊಳ್ಳೋಣ. ಸೊ ಇದಿಷ್ಟು ಇವಾಗ ಅರ್ಜೆಂಟ್ಗೆ ಇದನ್ನೇ ಒಂದು ಎರಡು ಮಾಡೋಕೆ ಹೇಳಿ ಮೇಡಮ್, ಒಂದೊಂದೇ ಆದರೆ ಕಷ್ಟ ಆಗುತ್ತೆ 50 ಜನ ಮಕ್ಕಳಿಗೆ. ಇದು ಒಂದೊಂದು ಇರುತ್ತಲ್ವ, ಇದು ಒಂದೊಂದು ತಾನೆ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ. ಮತ್ತೆ ನಾನು ಹೇಳೋದು ಇಷ್ಟೇ, ಈಗೇನು ಹೊಸ ಸ್ಕೂಲು ಏನು ಮಾಸ್ಟರ್ ರಿಕ್ವೆಸ್ಟ್ ಮೇಲೆ ದೊಡ್ಡ ಲಿಸ್ಟೇ ಕೊಟ್ಟಿದ್ರು ನನಗೆ. ಸಾಧ್ಯವಾದಷ್ಟು ಏನೇನು ಸಾಧ್ಯ ಆಗುತ್ತೋ ಅದನ್ನು ನೆರವೇರಿಸೋದಕ್ಕೆ ಪ್ರಯತ್ನ ಅಂತೂ ಮಾಡ್ತೀವಿ ನಾವು ಪ್ರಾಮಾಣಿಕವಾಗಿ. ನಮ್ಮ ಹತ್ರ ಯಾವುದೇ ರೀತಿ ಏನೋ ಎಲ್ಲಿಂದನೋ ಫಂಡ್ಸ್ ಬರುತ್ತಾ ಹಂಗೆಲ್ಲ ಏನಿಲ್ಲ. ನಾವು ಇಂಥ ಡೋನರ್ಸ್ಗಳನ್ನು ಬುದ್ಧಿವಂತರನ್ನ ಯಾರ ಹತ್ರ ಇರೋರ ಹತ್ರನೇ, ಅದು ರೋಟ್ರಾಕ್ಟ್ ಇರ್ಬೋದು, ರೋಟ್ರಿ ಇರ್ಬೋದು, ಸೊ ಎಲ್ಲವನ್ನೂ ಒಂಥರ ನಾವು ಒಂಥರ ಅವ್ರನ್ನ ಕೇಳಿ ಇರೋರ ಹತ್ರ ಈಸ್ಕೊಂಡು ಇಲ್ಲದೆ ಇರೋ ಕಡೆ ಕೊಡುವಂಥ ಕೆಲಸನ ನಾವು ರೋಟ್ರಿ ಮತ್ತು ರೋಟ್ರಾಕ್ಟ್ ಎಲ್ಲವೂ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಏನು ವಾಟರ್ ಫಿಲ್ಟರ್ನ ಪ್ರಾಜೆಕ್ಟನ್ನು ಮತ್ತು ತಟ್ಟೆ ಲೋಟ ಕೊಡೋದಿರ್ಬೋದು, ನಿಮಗೆಲ್ಲ ಬಿಸ್ಕೆಟ್ಸನ್ನು ತಂದಿದ್ದಾರೆ, ಚಾಕ್ಲೇಟ್ಸ್ ತಂದಿದ್ದಾರೆ. ನಿಮ್ಮ ಜೊತೆ ಎಂಟರ್ಟೈನ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ನೀವು ಎಷ್ಟೊತ್ತಿನವರೆಗೂ ಇರ್ತೀರೋ ಇಡೀ ರೋಟ್ರಾಕ್ಟು ಅಷ್ಟೊತ್ತು ಇರ್ತಾರೆ. ಓಕೆನಾ? ನೀವು ಸಂಜೆವರೆಗೂ ಇರ್ತೀರಾ, ಅವ್ರು ಇರ್ತಾರೆ.
ಇರ್ತೀರಾ?
ಸೊ ನಿಮ್ಮ ಪೇರೆಂಟ್ಸು ನೀವು ಮನೆಗೆ ಹೋಗ್ತೀರಾ, ಅದು ನಿಮಗೆ ಗೊತ್ತಿಲ್ಲ ನನಗೆ. ಸೊ ಅವರು ನಿಮ್ಗೆ ಎಂಟರ್ಟೈನ್ ಮಾಡಿಕೊಂಡು, ನಿಮ್ಮ ಜೊತೆಲಿ ಆಟ ಆಡಿಕೊಂಡು, ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿರೋದಕ್ಕೆ ನಾನು ಲಾಸ್ಟ್ ಸ್ಕೂಲ್ ಅಂತಂತಾನೆ ಇದನ್ನ ಸೆಲೆಕ್ಟ್ ಮಾಡಿದ ಉದ್ದೇಶ. ನಾವೀಗ ಬೆಳಿಗ್ಗೆ ಶುರು ಮಾಡಿದ್ದು ಕಲ್ಲನಕೊಪ್ಪಲ್ಲಿ 8 ಗಂಟೆಗೆ ಇದ್ವಿ. 8 ಗಂಟೆಗೆ ಅಲ್ಲೊಂದು ಸ್ಕೂಲಲ್ಲಿ ಇನಾಗ್ರೇಟ್ ಮಾಡಿ, ಅಲ್ಲಿಂದ ಬಂದು ಹನುಮನಹಳ್ಳಿ ಸ್ಕೂಲ್ಗೆ ಹೋಗಿ, ಮತ್ತೆ ಟೌನಲ್ಲಿ ಒಂದು ಉರ್ದು ಸ್ಕೂಲ್ಗೆ ತಟ್ಟೆ ಲೋಟ ಕೊಟ್ಟು, ಇದು ಥರ್ಡ್ ಸ್ಕೂಲ್, ಫೋರ್ತ್ ಸ್ಕೂಲ್ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿರೋದು. ನಮಗೂ ಶಾರ್ಟ್ ಆಫ್ ಟೈಮ್, ಸ್ಯಾಟರ್ಡೆ ಇರೋದೇನೆ ಹಾಫ್ ಡೇ ನಿಮ್ಗೆಲ್ಲರಿಗೂ. ನನ್ನ ಸ್ಕೂಲು ನಂಗೆ ಗೊತ್ತಿಲ್ಲ, ಮಾಸ್ಟರ್ನ ಭಗವದ್ಗೀತೆ ಎಲ್ಲ ನಾನು ಹೇಳ್ಕೊಡ್ತೀವಿ ನಾವು, 1, 1:30ವರೆಗೂ ಮಕ್ಕಳು ಸ್ಯಾಟರ್ಡೇನೂ ಸಹ ಇರ್ತಾರೆ ಅಂತಂತ ಹೇಳಿದ್ರು. Then okay ಅಂತಂತ ಹೇಳಿ, ಅದಕ್ಕೆ ಇದು ಟೈಮ್ ತಗೊಂಡ್ರೆ ಆಮೇಲೆ ಶಿಸ್ತಿನ ಮಕ್ಕಳು ಇವರು ಕಲ್ಲಳ್ಳಿಯವರು ಅಂತಂತ ಕೇಳ್ಪಟ್ಟೆ. ಸೊ ಹಾಗಾಗಿ ಅವರು ಹೇಳಿದ್ಮೇಲೆ ಇದ್ದೇ ಇರ್ತಾರೆ ಅಂತನ್ನೋಂಥ ಭರವಸೆಯಿಂದ ನಮ್ಮ ಟೈಮ್, ನಿಮ್ಮ ಟೈಮ್ ಏನಿದೆ ಅದಕ್ಕಿಂತ ಜಾಸ್ತಿ ಆಗಿದೆ. ನಮಗೆ ಟೈಮ್ ಸಾಕಾಗ್ಲಿಲ್ಲ. ಬೆಳಗ್ಗೆಯಿಂದನೂ ಎಷ್ಟೇ ಫಾಸ್ಟಾಗಿ ಮೂವ್ ಮಾಡಿಸಿದ್ದೀನಿ, ಆದ್ರೂ ಇಷ್ಟು ಟೈಮ್ ಆಗಿದೆ. ಸೊ ಹಾಗಾಗಿ ಇವರೆಲ್ಲರೂ ನಿಮ್ಮ ಜೊತೆಲಿ ಎಂಜಾಯ್ ಮಾಡಿಕೊಂಡು, ಎಂಟರ್ಟೈನ್ ಮಾಡಿಕೊಂಡು, ನಿಮಗೆ ಒಂದು ಮೋಟಿವೇಶನ್ಸ್ ಅಂದರೆ ಎಂಟರ್ಟೈನ್ ಮಾಡೋದು ಅಂತಂದರೆ ಅವರು ಬೆಳೆದು ಬಂದಿರತಕ್ಕಂಥ ರೀತಿ ನೀತಿಗಳು, ಅವ್ರು ಏನು ಮಾಡ್ತಿದ್ದಾರೆ, ಅದು ನಿಮ್ಮನ್ನ ನೀವು ಅದನ್ನ ಕೇಳಿದ್ದೆ ಆದರೆ, ಅವ್ರ ಜೊತೆಲಿ ತೊಡಗಿಸ್ಕೊಂಡಿದ್ದೆ ಆದರೆ ನಿಮಗೂ ಒಂದಷ್ಟು ಮೋಟಿವೇಶನ್ ಸಿಗುತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ರೋಟ್ರಾಕ್ಟರ್ಸರು ಉತ್ತಮವಾದಂಥ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಾ ಇರ್ಬೋದು, ಅಥವಾ ಕೆಲವರೆಲ್ಲ ಕೆಲಸ ಮಾಡ್ತಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ. ಸೊ ಈ ಥರದ್ದು ಎಲ್ಲರೂ ಇದ್ದಾರೆ. ಅವ್ರವ್ರದ್ದೇ ಆದಂಥ ಅತ್ಯುನ್ನತ ಮಟ್ಟದಲ್ಲಿ ಬೆಳೆದು ನಿಂತಿರ್ತಕ್ಕಂಥ ರೋಟ್ರಾಕ್ಟರ್ಸ್, ಯಂಗ್ಸ್ಟರ್ಸ್ ಅವರೆಲ್ಲ, ಯುವಕರು. ಸೊ ಅದ್ರ ಜೊತೆಗೆ ರೊಟೇರಿಯನ್ಸ್ ನಾವು ಎಲ್ಲರೂ ಇರ್ತೀವಿ. ಸೊ ಅವ್ರ ಜೊತೆ ನೀವು ಇದ್ರೆ ಎಂಜಾಯ್ ಮಾಡ್ತೀರಾ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ, ಅರ್ಧ ಗಂಟೆನ, 1 hour, whatever it is, 2 hours. ನಿಮ್ಮ ಪೇರೆಂಟ್ಸ್ ಏನು ತೊಂದರೆ ಇಲ್ಲ ಅಂತಂದ್ರೆ 2 ಅವರ್ಸ್ ಆದರೂ ಇರಿ, ತೊಂದರೆ ಏನಿಲ್ಲ. ಅದಾದ ನಂತರ ಇಲ್ಲಿ ಕಲ್ಲಳ್ಳಿ, ನಾನು ರೋಟ್ರಾಕ್ಟರ್ ಹೇಳ್ತಾ ಇರೋದು, ಇಲ್ಲಿ ಕಲ್ಲಳ್ಳಿಲೇನೆ ವಿಶೇಷವಾದ 1000 ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ದೇವಸ್ಥಾನ ಇದೆ, ಶ್ರೀನಿವಾಸನ ದೇವಸ್ಥಾನ. ಅದಕ್ಕೆ ಹೋಗೋಣ. ಅದರ ನಂತರ ರೋಟರಿ ಕ್ಲಬ್ ಅಲ್ಲಿ ನಿಮ್ಗೆಲ್ರಿಗೂ ಒಂದು ಊಟದ ವ್ಯವಸ್ಥೆಯನ್ನ ಮಾಡಿದ್ದೀವಿ ರೋಟರಿ ಸಂಸ್ಥೆಯಿಂದ. ಸೊ ಊಟ ಮಾಡಿಕೊಂಡು ಅಲ್ಲಿಂದ ನೀವು ಹೊರಡಿರೋದು. ಸೊ ಎನಿವೆ, ಈ ಒಂದು ಪ್ರಾಜೆಕ್ಟ್ ಅನ್ನ ಮಾಡಲಿಕ್ಕೆ ಮತ್ತೊಮ್ಮೆ ನಿಮ್ಗೆಲ್ರಿಗೂ, ಯಾಕಂದ್ರೆ ಇವತ್ತು 1.5 ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಅದೊಂದು ಸ್ವಲ್ಪ ಕಡಿಮೆ ತಂದಿರ್ಬೋದು, ಬಟ್ ಒಟ್ಟಾರೆ ಅದ್ರ ಕಾಸ್ಟ್ ಬಂದು ಇವತ್ತು 1.5, 1.75 ಲಕ್ಷದವರೆಗೂ ಹೋಗ್ತಾ ಇದೆ. ಪ್ಲಸ್ ಅದ್ರ ಜೊತೆಲಿ ತಟ್ಟೆ ಲೋಟ ಅದನ್ನೆಲ್ಲ ಸೇರಿಸಿದ್ರೆ ತಿರ್ಗಾ ಅದು ಕೂಡ ಇವತ್ತೊಂದು ಎಷ್ಟು
150 ರೂಪಾಯಿ ಒಂದೊಂದು ತಟ್ಟೆ ಇರುತ್ತೆ.
80 ರುಪೀಸ್ ಒಂದು ತಟ್ಟೆಗೆ ಬಿದ್ದಿದೆಯಂತೆ. ಸೊ ಆಲ್ಮೋಸ್ಟ್ 100, 120 ರೂಪಾಯಿ ನಿಮ್ಗೆ ತಟ್ಟೆ ಲೋಟ ಎರಡು ಸೇರಿ. ಅದು ಕೂಡ 150 ತಂದಿದ್ದೀವಿ ಇವತ್ತು. ಈಗ ಆಲ್ರೆಡಿ ಬನವಾಸಿ ಶಾಲೆಗೆ ಒಂದು 50 ಕೊಟ್ಟಿದ್ದೀವಿ, ಇಲ್ಲಿ ಒಂದು 46 ಉರ್ದು ಸ್ಕೂಲ್ ಶಾಲೆಗೆ ಕೊಟ್ಟಿದ್ದೀವಿ. ಇನ್ನು ಉಳಿದಿದ್ದು ಈ ಶಾಲೆಗೂ ಕೊಡ್ತಾರೆ. ಅದ್ರ ನಂತರ ಇನ್ನು ಉಳಿದಿದ್ದನ್ನು ಇನ್ನೊಂದು ಶಾಲೆಗೆ ಹೇಳಿದ್ದೆ, ಅದಕ್ಕೆ ಒಂಚೂರು ಶಾರ್ಟೇಜ್ ಆಗ್ಬೋದು, ನೋಡೋಣ, ಅದನ್ನು ಮ್ಯಾನೇಜ್ ಮಾಡೋಣ. ಸೊ ಅದು ಈಗ ಸದ್ಯಕ್ಕೆ ಆ ಶಾಲೆಗಂತೂ ಹೋಗೋಕ್ಕಾಗಲ್ಲ, ಇಲ್ಲಿಗೆ ಎಂಡ್ ಮಾಡ್ತೀವಿ ಕಾರ್ಯಕ್ರಮನ, ಅವರೆಲ್ಲ ರಜೆ ಮಾಡಿರ್ತಾರೆ. ಸೊ ಎಲ್ಲರ ಸಹಕಾರ, ನಿಮ್ಮೆಲ್ಲ ನಮ್ಮ ಮಾತಿಗೆ ಗೌರವ ಕೊಟ್ಟು ನೀವು ಬಂದಿದ್ದಕ್ಕೆ ನಮ್ಗೆ ಭಾಳ ಖುಷಿ. ನಾವು ಯಾವಾಗಲೂ ಬೆಂಗಳೂರಿನವ್ರು, ಅದರಲ್ಲೂ ಕೋರಮಂಗಲ ಅಂತಂದರೆ ನಮ್ಮದೊಂದು ಅವಿನಾಭಾವ ಸಂಬಂಧ ಇದೆ. ಕೋರಮಂಗಲ ರೋಟರಿ ಸಂಸ್ಥೆ ಜೊತೆಗೆ ಒಂದು 20 ವರ್ಷಗಳಿಂದ ಒಂದು ಅವಿನಾಭಾವ ಸಂಬಂಧ ಇದೆ. ನಾವು ಯಾವಾಗನ ಕಾರ್ಯಕ್ರಮಗಳನ್ನು ಪ್ರಾರಂಭದಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ಏನು ರೋಟರಿ ವರ್ಷ ಪ್ರಾರಂಭ ಆಗುತ್ತೆ, ರೋಟರಿ ಕೋರಮಂಗಲ ಅಂಡ್ ರೋಟರಿ ಕನಕಪುರ ಒಂದು ಕಾರ್ಯಕ್ರಮ ಜಾಯಿಂಟ್ಲಿ ಇದ್ದೇ ಇರ್ತದೆ. Is the all every year. So ಅದ್ರ ಜೊತೆ ಜೊತೆಯಲ್ಲಿ ತುಂಬ ಜಾಯಿಂಟ್ ಮೀಟಿಂಗ್ಗಳನ್ನ ಮಾಡ್ತಿದ್ದೀವಿ. ಈ ವರ್ಷದಿಂದ ರೋಟ್ರಾಕ್ಟ್ ಆಲ್ಸೋ ನಮ್ಮ ಜೊತೆಲಿ ಇರುತ್ತೆ. ಮುಂದಿನ ದಿನಗಳಲ್ಲೂ ಯಾವುದೇ ವರ್ಷ, ಯಾವುದೇ ಸಂದರ್ಭ, ಯಾರೇ ಪ್ರೆಸಿಡೆಂಟ್ ಆಗಿರಲಿ, ನಾವು ಯಾವಾಗಲೂ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಅವಶ್ಯಕತೆ ಇರತಕ್ಕಂಥ ಜಾಗಗಳಿರ್ತವೆ. ನೀವೆಲ್ಲರೂ ಬನ್ನಿ, ನಾವು ಜೊತೆಗೂಡಿ ಕಾರ್ಯಕ್ರಮಗಳನ್ನು ಮಾಡೋಣ. ಈ ವರ್ಷ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿದ್ದೀರಾ. ನಿಮಗೆ ಮತ್ತೊಮ್ಮೆ ಹೃದಯ ತುಂಬಿ ನಮ್ಮ ರೋಟರಿ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ವ್ಯವಸ್ಥೆಗಾಗಿ ನಮ್ಮ ಕನಕಪುರ ರೋಟರಿ ಸಂಸ್ಥೆಯಿಂದ RO water ಫಿಲ್ಟರ್ನ ಕೊಡುವಂತಹ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮವನ್ನ ನಾವು ಪ್ರಾರ್ಥನೆಯೊಂದಿಗೆ ಶುರು ಮಾಡೋಣ. ನಮ್ಮ ಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನು ನಡೆಸಿಕೊಡ್ತಾರೆ.